ನಮಸ್ಕಾರ ಫ್ರೆಂಡ್ಸ್, ಮತ್ತೆ welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿವಸ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾವು ಕೇರಳದಿಂದ, ಕೇರಳ ಏನು ಅನ್ಲೋಡ್ ಆಯ್ತು ಗಾಡಿ, ಕೇರಳದಿಂದ ನಾವು MT ಬಂದ್ವಿ. MT ಎಲ್ಲಿಗೆ ಬಂದ್ವಿ ಅಂದರೆ ಗುಂಡ್ಲುಪೇಟೆಗೆ MT ಬಂದ್ವಿ. ಒಂದು 130, 140, 150 ಕಿಲೋಮೀಟ್ರ್ MT ಬಂದ್ವಿ. ಘಾಟ್ ಗೀಟ್ ಎಲ್ಲ ಹತ್ಸ್ಕೊಂಡೆ. ಅದ್ರದ್ದೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಏಳು ಗಾಡಿ ಏನೋ, ಏಳೆಂಟು ಗಾಡಿ ಖಾಲಿ ಬಂದ್ವಿ ಅಲ್ಲಿಂದ. ಇನ್ನೊಂದು ನಮ್ಮ ಜೊತೆ ಭಾರತ್ ಬೆನ್ಸ್ ಇತ್ತಲ್ಲ ತಾತಂದು, ಅವರು ಕೊಚ್ಚಿನ್ಗೆ ಹೋದರು ಸಾಯಂಕಾಲ. ನಿನ್ನೆ ಸಾಯಂಕಾಲ ಲೋಡ್ ಐತೆ ಅಂತ. ನಾವು ನಿನ್ನೆ ಮಧ್ಯಾಹ್ನ ಒಂದು 3 ಗಂಟೆ ಹಂಗೆ ಬಿಟ್ವಿ. ಸಾಯಂಕಾಲ ಒಂದು 10 ಗಂಟೆ ಅಷ್ಟೊತ್ತಿಗೆ ಬಂದ್ವಿ. ಅಲ್ಲೆಲ್ಲ ನಿಲ್ಸ್ಕೊಂಡು ಟೀ ಕುಡ್ಕೊಂಡು, ಯಾಕಂದರೆ ಇದು ಬಂಡೀಪುರ ಫಾರೆಸ್ಟ್ ಒಳಗಡೆ ಬಿಡಲ್ಲ 9 ಗಂಟೆ ಆಗ್ಬಿಟ್ರೆ ಅಂತ ಅಲ್ಲಿಂದ ಬೇಗ ಬಂದ್ವಿ. ಬಂದು ಇವಾಗ ಎರಡು ಗಾಡಿ ಇಲ್ಲೇ ನಿಂತಿದ್ದೀವಿ. ಯಾವ್ದ್ಯಾವುದು ಅಂದರೆ ನಮ್ಮ ಜೊತೆ ಯಾವ ಟಾಟಾ ಗಾಡಿ ಇತ್ತು ನಮ್ಮೂರ ಕಡೆಯವ್ರದ್ದು ಅದು, ಮತ್ತು ನಮ್ದು ಇಲ್ಲೇ ಪೆಟ್ರೋಲ್ ಬಂಕ್ ಹತ್ರ ಹಾಕೊಂಡು ನಿಲ್ಸ್ಕೊಂಡು ಮಲಗಿದ್ವಿ ನೈಟು. ಈಗ ಲೋಡಿಗೆ ಕಾಯ್ತಾ ಇದ್ದೀವಿ. ಹೂಕೋಸ್, ಕೋಸ್ ಲೋಡು ಇಲ್ಲ ಅಂದರೆ ಪೇಪರ್ ರೋಲು ಲೋಡ್ ಆಗುತ್ತೆ. ಒಂದು ಪೇಪರ್ ರೋಲ್ ಆದರೆ ಇದು ದೊಡ್ಡಬಳ್ಳಾಪುರ, ಕೋಸ್ ಆದರೆ ಹೈದ್ರಾಬಾದ್ಗೆ ಎಲ್ಲಾದ್ರೂ ಲೋಡ್ ಮಾಡ್ಸೋ, ಎರಡು ಒಂದೇ ಕಡೆ ಲೋಡ್ ಮಾಡ್ಸೋ ಅಂತ ಕಾಯ್ಕೊಂಡಿದ್ದೀವಿ. ಇನ್ನೂ ಟೈಮ್ ಬಂದು 10 ಗಂಟೆ. ಟ್ರಾನ್ಸ್ಪೋರ್ಟರೆಲ್ಲ 10:30 ಹಂಗೆ ಓಪನ್ ಆಗೋದು. ಒಂದು ಸ್ವಲ್ಪ ಹೊತ್ತಾಗಲಿ ಫೋನ್ ಮಾಡ್ತೀವಿ. ಇಲ್ಲೋ ಒಳಗಡೆ ಕೇಳ್ಕೊ ಬಂದ್ವಿ, ಇಲ್ಲ RMC yard ಹತ್ರ ಅಲ್ಲಿ ಇರಲಿಲ್ವಂತೆ ಲೋಡು, ಏನು ಇದೇ ಇಲ್ಲ ಅಂತೆ ಮಾಲು. ಅದಕ್ಕೆ ಬೇರೆಯವ್ರಿಗೆ ಫೋನ್ ಮಾಡ್ಕೊಂಡು ಇದ್ದೀವಿ, ಕಾಯ್ಕೊಂಡಿದ್ದೀವಿ. ನೋಡೋಣ. ಇಲ್ಲೇ ಇದ್ದೀವಿ, ಎರಡು ಗಾಡಿನ ತೋರಿಸ್ತೀನಿ ನೋಡ್ರಿ. ಇಲ್ಲೇ ನಿಂತಿದ್ದೇವೆ, ಎರಡು ಗಾಡಿನೂ ಇಲ್ಲೇ ಕೂತಿದ್ದೀವಿ ಎಲ್ಲ, ಮೂರು ಜನನೂ ಇಲ್ಲೇ ಇದ್ದೀವಿ. ನಮ್ಮಪ್ಪ, ಆಮೇಲೆ ಅಣ್ಣ ತಮ್ಮ, ಇವರಿಬ್ರು ಅಣ್ಣ ತಮ್ಮದಿರು. ಇಲ್ಲಿ ಎರಡು ಗಾಡಿನೂ ನಿಲ್ಲಿಸಿದ್ದೀವಿ ಪೆಟ್ರೋಲ್ ಬಂಕ್ ಹತ್ರ. ಇಲ್ಲಿ ಒಳಗಡೆ ಇಲ್ವಂತೆ, ಒಂದು 10:30ಗೆ ಫೋನ್ ಮಾಡಿ ಕೇಳೋಣ. ಕಷ್ಟ ಸುಖ ಮಾತಾಡ್ತಾರೆ, ಕಷ್ಟ ಸುಖ. ಕಷ್ಟ. ನಾನು ಫೋನ್ ನೋಡ್ತಾ ಕೂತೀವಿ, ಕಷ್ಟ ಸುಖ ಮಾತಾಡ್ತಾರೆ. ಗಾಡಿ ನಿಲ್ಲಿಸ್ಬಿಟ್ಟು ಬಾಡಿಗೆ ಹುಡುಕ್ತಾ ಇದ್ರೆ ಕಷ್ಟ ಸುಖ ಮಾತಾಡ್ತಾರೆ. ಗುರು, ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ಮೂರು ಜನ. ನಮ್ಮಪ್ಪ ಇಲ್ಲಿ ತಿನ್ನಲ್ವಂತೆ. ನೋಡ್ರಿ, ಇಲ್ಲಿ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ಗಾಡಿ ಹತ್ರಕ್ಕೆ ಹೋಗ್ತಾ ಇದ್ದೀವಿ. 11 ಗಂಟೆ ಮೇಲೆ ಲೋಡು. ನೋಡೋಣ, ಇನ್ನ ಫೋನ್ ಮಾಡ್ತೀನಿ ಅಂತವ್ರೆ. 11 ಗಂಟೆ ಮೇಲೆ ನೋಡೋಣ ಬರ್ರಿ. ಅವ್ರು ಹೋದ್ರು ಅಲ್ಲಿ ಗಾಡಿ ಹತ್ರ. ಗುರು, ನಮ್ದು ಎರಡು ಗಾಡಿನೂ, ಏನಪ್ಪ ಅದು, ಇದು ಲೋಡ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಹುಲ್ಲಿಂದು ರೋಲು, ಟಿ ನರಸೀಪುರದಿಂದ ಅರಸೀಕೆರೆಗೆ 100-150 ರೋಲ್ ಹಾಕ್ತಾರಂತೆ. ಅವರು ಅಲ್ಲಿಗೆ ಹೋಗ್ತಿದ್ರು. ನಮ್ದೊಂದು ಬಾಡಿಗೆ ಇತ್ತು ಅಸ್ಸಾಮಿಗೆ. ನಾವು ಮಾತಾಡ್ಕೊಂಡು ಕನ್ಫರ್ಮ್ ಮಾಡೋ ಅಷ್ಟರಲ್ಲಿ ಯಾರೋ ಕ್ಯಾಂಟ್ರರು 1,05,000 ರೂಪಾಯಿಗೆ ಒಪ್ಕೊಂಡು ಹೋದ್ರಂತೆ. ಕಾಂಪಿಟೇಷನ್ಗಳು ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಅಸ್ಸಾಮಿಗೆ ಬಾಡಿಗೆ ಇತ್ತು, ಏನು ಮಾಡೋಕ್ಕಾಗಲ್ಲ. ಈ ಥರದ್ದು ಹಿಂಗೆ ಹಿಂಗೆ ಆಗ್ತಿರ್ತವೆ. ಏನಪ್ಪ ಲೋಡು ಅಂದರೆ ಅದ್ರದ್ದು ಮಸಾಲೆ ಪೌಡ್ರುಗಳು. ಇವಾಗ ನಾವಿಬ್ರು ಎರಡು ಗಾಡಿನೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಅರಸೀಕೆರೆಗೆ. ಎರಡು ಗಾಡಿನೂ ಒಟ್ಟಿಗೆ ಅನ್ಲೋಡ್ ಮಾಡೋದು. ಇದು ಚಾಮರಾಜನಗರದಲ್ಲಿ ಇದಾಕ್ಸ್ಕೊಂತ ಇದೀವಿ ಡೀಸೆಲ್. ಆ ಗಾಡಿನೂ ಅಲ್ಲೇ ಐತಿ, ಬಿಲ್ ಇಸ್ಕೊಬರ್ಬೇಕು. ಚಾಮರಾಜನಗರ ಅಲ್ಲ, ನಂಜನಗೂಡು. ಮಿಸ್ ಆಗಿ ಚಾಮರಾಜನಗರ ಅಂದ್ಬಿಟ್ಟೆ. ಆ ಗಾಡಿದು ಡೀಸೆಲ್ ಹಾಕ್ಸ್ಕೊಂಡಾಯ್ತು, ಬಿಲ್ ಇಸ್ಕೊಬರಕ್ಕೆ ಹೋಗಿದ್ದೆ. 3000 ರೂಪಾಯಿದು ಹಾಕ್ಸ್ಕೊಂಡಿದ್ದೀವಿ, ಹೋಗ್ಬಿಟ್ಟು ಹೋಗೋಣ. ನೋಡ್ರಿ ಇಲ್ಲಿ ಹೆಂಗೆ ಲೋಡ್ ಮಾಡ್ತಾವೆ ಅಂತ. ಗಾಡಿ ಅಲ್ಲಿ ಬಿಟ್ಟಿದ್ದೀವಿ, ಅಲ್ಲಿ ಇಳಿಸ್ಬೇಕಂತ. ಅಲ್ಲಿ ಕೆತ್ತುತ್ತಾರಲ್ಲ, ಸರಿ ಮಾಡ್ತಾರೆ, ಕೆತ್ತಬೇಕಂತೆ. ಏಕೆ?
ಅಯ್ಯೋ, ನನ್ನ ಮಾಡ್ತಾ ಇದೀಯ ಬ್ರೋ ನೀನು?
ಅಲ್ಲಿ ಕೆತ್ತುತ್ತಾವ್ರೆ. ಅಲ್ಲಿ ಫುಲ್ಲು ಇದು ಅದು ರೋಲ್ ಮಾಡೋದು. ಎರಡು ಗಾಡಿ ಇದಾವೆ, ಎರಡು ಟ್ಯಾಕ್ಟ್ರಿ. ಬೇಗ ಬೇಗ ರೋಲ್ ಮಾಡಿದ್ರೆ ಸಾಕಿನ್ನ ಒಂದು ಗಾಡಿಗೂ ಆಗಂಗಿಲ್ಲ ಇಲ್ಲಿ. ಗುರು ಇಲ್ಲಿ ನೋಡ್ರಿ, ಇವತ್ತು ಲೋಡ್ ಆಗಲ್ಲ ಅಂತೆ, ನಾಳೆ ಬೆಳಗ್ಗೆ ಲೋಡ್ ಆಗೋದು. ಇವ್ರದ್ದು ಇಲ್ಲಿರೋದೇ 90 ಪಿಂಡಿ ಇದ್ದಾವೆ. ಪಿಂಡಿ ಅಂದರೆ ಆ ರೋಲ್ಗಳು. ಅದಕ್ಕೂ ಸಾಲಲ್ಲ, ಬೆಳಗ್ಗೆ ಮಾಡ್ತೀವಿ ಅಂದರೆ ಎರಡು ಗಾಡಿಗೂ ಬಿಟ್ಟಿದ್ರು. ಆಮೇಲೆ ಬೇಡ ಅಂತೇಳಿ ಎರಡು ಗಾಡಿನ ಒಟ್ಟಿಗೆ ಮಾಡಿಸ್ಕೊಂಡು ಹೋಗೋಣ ಬೆಳಿಗ್ಗೆ ಅಂತ. 9 ಗಂಟೆ ಅಷ್ಟೊತ್ತಿಗೆ ಲೋಡ್ ಆಗುತ್ತಂತೆ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಇಳಿಸ್ಬೇಕು. ಒಂದು ಗಾಡಿ ಇಳಿಸೋರೆ, ನಮ್ದು ಇಳಿಸ್ತಾ ಐತೆ ನಾವಪ್ಪ. ನೋಡೋಣ ಇಲ್ಲಿ ಈ ಥರ ಜಾಗದಲ್ಲಿ ಇಳಿಸ್ಬೇಕಂದ್ರೆ. ಬಾ ಬಾ, ಹಂಗೆ ಬಾ ಬಾ, ಹಂಗೆ ಬಾ ಬಾ, ಹಂಗೆ ಬಾ ಬಾ ಬಾ. ನೋಡ್ರಿ, ಈ ಥರ ಇಳಿಸ್ಬೇಕು ಗಾಡಿಗಳನ್ನ. ಬಾ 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 ಬಾ, ಏನು ಟಚ್ ಆಗಲ್ಲ. ಆ ಗಾಡಿ ಪಾಸ್ ಆಗೈತೆ, ನಮ್ದು ಅದಕ್ಕಿನ. ಬಾ ಬಾ, ಏನಾಗಲ್ಲ. ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ, ಹಂಗ್ ಬಾ. ಅಲ್ಲಿ ಹಿಂದಗಡೆ ಇಲ್ಲಿ ಎಂಥ ಜಾಗದಲ್ಲಿ ಹೋಗ್ಬೇಕು. ಇನ್ನ ನಡಿ, ಇನ್ನ ನಡಿ. ನೋಡ್ರಿ ಇಲ್ಲಿ ಎಂಥ ಜಾಗದಲ್ಲಿ. ಈಗ ಸ್ವಲ್ಪ ಸ್ವಲ್ಪ ಎರಡಕ್ಕೂ ಅರ್ಧ ಒಂದು ಸ್ವಲ್ಪ ಸ್ವಲ್ಪ ತುಂಬ್ತಾರಂತೆ. ಎಷ್ಟಿದಾವ ಇಷ್ಟರಲ್ಲೂ ಬೆಳಗ್ಗೆ. ಅಲ್ಲಿಗೆ ಬಾ, ಅಲ್ಲಿಗೆ. ನಮ್ಮ ಗಾಡಿ ಇಲ್ಲಿಗೆ ಬಿಡಿಸ್ತೀವಿ. ಈ ಕಡೆ ಇರೋ ನಮಗೆ ತುಂಬ್ತಾರೆ, ಆ ಕಡೆ ಇರೋ ಅವ್ರಿಗೆ ತುಂಬ್ತಾರೆ. ಫುಲ್ಲು ಹೆಂಗೈತೆ ನೋಡ್ರಿ ಗದ್ದೆ. ಬಾ ಬಾ, ಫುಲ್ಲು ಬಾ ಹಂಗೆ. ಹೋಲ್ಡೆ ಸಾಕ್ ಬಿಡು. ಇದನ್ನು ಲೋಡ್ ಮಾಡ್ತಾರೆ, ಅದನ್ನು ಲೋಡ್ ಮಾಡ್ತಾರೆ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು. ಇಲ್ಲೆಲ್ಲ ಇದಾವಲ್ಲ, ಎರಡಕ್ಕೂ ಅರ್ಧ ಅರ್ಧ ಹಾಕ್ತಾರೆ. ಇನ್ನು ಮಿಕ್ಕಿದ ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಏನಂದರೆ, ಬೆಳಗ್ಗೆ ಲೋಡ್ ಮಾಡೋದಕ್ಕೆ ಅರ್ಧ ಒಂದು ಗಾಡಿ ಕರ್ಕೊಂಡು ಹೋಗೋದು ನಮ್ಮದು ಟಾಟಾ ಗಾಡಿನ. ನಮ್ದು ಇಲ್ಲೇ ಐತೆ, ಆ ಗಾಡಿ ಹೋಗೈತೆ. ಇಲ್ಲೇ ಚಾನಲ್ ಐತೆ. ಫ್ರೆಶ್ ಆಗಬೇಕು, ಸ್ನಾನ ಮಾಡೋಣ, ಇಲ್ಲ ಅಂದರೆ ಮಖ ತೊಳೆಯೋಣ ಅಂತ ನೋಡ್ತೀನಿ. ಇಲ್ಲೇನಂದರೆ ಈಗ ಚಳಿ, 8 ಗಂಟೆ ಆಗಲೇ ಚಳಿ ಜಾಸ್ತಿ ಸ್ಟಾರ್ಟ್ ಆಯ್ತು. ನಾನಿನ್ನು ಈಗ ಎದ್ದೆ. ಆ ಗಾಡಿಯವ್ರು ಇನ್ನೊಬ್ರು ಬಂದು ಎದ್ದೇಳಿಸಿದ್ರು, ಆ ಡ್ರೈವರ್ ತಮ್ಮ ಕಾರ್ತಿಕ್ ಅಂತ. ಬೈಕ್ ಯಾರ್ದೋ ಇಸ್ಕೊಬಂದವ್ರೆ, ಏನಕ್ಕಪ್ಪ ಗೊತ್ತಿಲ್ಲ. ತಿಂಡಿ ಗಿಂಡಿ ತಿನ್ನೋಕ್ಕಿರ್ಬೇಕು, ನೋಡೋಣ ಹೋಗಿ. ತಿಂಡಿ ಇದ್ರೆ ಹಂಗೆ ಮುಖ ತೊಳ್ಕೊಂಡು ಸ್ವಲ್ಪ ಫ್ರೆಶ್ ಆಗಿ ಹೋಗ್ತೀನಿ. ನೋಡ್ರಿ, ಇಲ್ಲೇ ಚಾನಲ್ ಇದೆ. ಅದ್ರ ಚಳಿ ಇಲ್ಲಿ ನೋಡ್ರಿ, ಇಬ್ನಿಗಳು ಹೆಂಗೆ, ಇಬ್ನಿ ಹೆಂಗೆ ಬಿದ್ದಿದೆ. ಈ ಮುಖ ತೊಳೆಯೋಣ ಅಂದ್ರೆ ಸಖತ್ ಚಳಿ ಆಗ್ತೈತೆ. ನೋಡೋಣ.
ಇದು ಹೆಂಗೆ ಮಾಡಿ ಹೆಂಗೆ ಎಸಿತಾ ಐತೆ. ಮಗ ಎಲ್ಲ ತೊಳ್ಕೊಂಡು ಫ್ರೆಶ್ ಆದ್ವಿ. ಇಲ್ಲಿಗೆ ಬಂದು ಆ ಗಾಡಿ ಲೋಡು, ನಮ್ಮ ಗಾಡಿ ಅಲ್ಲಿ ಬರ್ತಾ ಐತೆ.
ಅಲ್ಲಿ ಬರ್ತಿದೆ, ಅಲ್ಲಿ ಬರ್ತಾ ಐತೆ. ಇದೆಲ್ಲ ಇಲ್ಲಿ ಪಿಂಡಿ ಮಾಡ್ತಾರೆ. ನಮ್ಮ ಗಾಡಿಯಲ್ಲಿ ಬಂತು, ಅವ್ರ ಗಾಡಿ ಲೋಡ್ ಆಗೈತೆ. ಈಗ ನಮ್ಮದು ಬಂತು ನೋಡ್ರಿ ಅಲ್ಲಿ. ಇಲ್ಲಿ ಎಷ್ಟಿದ್ವು ಅಷ್ಟು ಹಾಕೋರೆ, ಇನ್ನು ಮಿಕ್ಕಿದ್ದು ಇಲ್ಲೊಂದು 14 ಇದ್ವು ಅಷ್ಟೇ ಹಾಕಿದ್ದು ನಮ್ಮ ಗಾಡಿಗೆ. ಆ ಗಾಡಿನ ಸರ್ಕಲಿಗೆ ಬರುತ್ತೆ ಅಲ್ಲಿ ಮುಂದೆ. ಹಾಂ, ಹಾಕ್ತಾರೆ. ಆ ಗಾಡಿ ಅಲ್ಲಿ ನಿಂತೈತೆ, ನಮ್ಮದು ಬತ್ತೈತೆ. ಗಳಗಳು ಇಡ್ತಾರೆ ಅಲ್ಲೈತಲ್ಲ ಎಲ್ಲ. ಅದು ರಿವರ್ಸ್ ಬತ್ತೈತೆ ಗಾಡಿ. ಬಾಬಾ, ಅಲ್ಲೆಲ್ಲ ಲೋಡ್ ಮಾಡ್ತಾರಂತೆ. ವಿಡಿಯೋಗಳು ಅಪ್ಲೋಡೇ ಮಾಡೋಕ್ಕಾಗ್ತಿಲ್ಲ, ಅಪ್ಲೋಡ್ ಮಾಡೋಣ. ನೋಡ್ರಿ ಗಾಡಿ ಎಲ್ಲಿ ಕರ್ಕ ಬಂದವ್ರೆ ವಿಡಿಯೋ ಮಾಡೋಕ್ಕೆ, ಥೋ ಲೋಡ್ ಮಾಡೋಕ್ಕೆ. ಅಲ್ಲಿಂದ ಬಂದಿರೋದು ಇದ್ರೊಳಗೆಲ್ಲ. ಅದ್ರಿಂದ
ಗುರು ನೋಡ್ರಿ, ಲೋಡ್ ಆಯಿತು ಪೂರ್ತಿ ಎಲ್ಲ ಫುಲ್ಲು ಲೋಡ್ ಆಯಿತು. ಹಗ್ಗಾಗಿ ಎಲ್ಲ ಅವರೇ ಕಟ್ಟೋದು. ಫುಲ್ಲು ಲೋಡ್ ಮಾಡ್ಕೊಂಡು ನಾವು ಬಂದಿದ್ದ ಜಾಗದಿಂದ ಮತ್ತೆ ಹೆಂಗೆ ಹೋದ್ವು ಹಂಗೆ ವಾಪಸ್ ಬರ್ತಾಯಿದ್ದೀವಿ. ಇಲ್ಲಿ ನೋಡ್ರಿ ಗಾಡಿ ಇವಾಗ ಲೋಡ್ ಆಗೈತೆ. ಅಂದರೆ ಅಷ್ಟೊಂದು ಏನು ವೆಯ್ಟ್ ಇಲ್ಲ, ಇದ್ರೆ ಒಂದು 6 ಟನ್ ಇತ್ತು. ಇಲ್ಲಿ ನೋಡ್ರಿ ಈಗ ಗಾಡಿ ಯಾವ ಥರ ಜಾಗದಲ್ಲೆಲ್ಲ ಹತ್ತಿಸ್ಬೇಕು ಅಂತ. ನೋಡ್ರಿ ಈ ಥರ ಎಲ್ಲ ಆಗುತ್ತೆ ಗಾಡಿಗಳು. ಈ ಥರ ಲೋಡ್ ಮಾಡಿದ್ರೆ. ಮತ್ತು ಈರುಳ್ಳಿ ಒಂದೊಂದು ತೋಟದಲ್ಲೆಲ್ಲ ಲೋಡ್ ಮಾಡೋವೆಲ್ಲ ಹಿಂಗೆ ಇರೋದು. ಆದರೆ ನಮ್ದು ಹೈಟ್ ಇತ್ತು, ಹೋಗ್ತಾ ಎಲ್ಲೂ ಲೂಸ್ ಆಗದಿದ್ರೆ ಸಾಕು. ಅಂದರೆ ಹಗ್ಗ ಒಂದು ಎರಡು ಕಡೆ ಕಟ್ಟಾಗವೆ, ಯಾಕಂದರೆ ಹೊಸ ಹಗ್ಗ ಅಲ್ವಾ ನಮ್ಮದು, ರಫ್ ಇರುತ್ತೆ. ಅವರು ಕಟ್ಟೋದು ಬೇರೆ ಥರ, ಬಾಂಬೆ ಗಂಟು ಹಾಕಿ ಒಳಗಡೆಯಿಂದ ಎಳ್ಕೊತಾರೆ. ನೋಡ್ರಿ ಅಲ್ಲಿ ಇಳಿಸ್ಬೇಕು, ಅಲ್ಲಿ ಹೋಗಿ ತಪ್ಪದು ಇಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ. ವೀಡಿಯೋ ಮಾಡ್ಕೊಂತಿರೋದು ಇನ್ನೊಬ್ರು ಗಾಡಿಯವರು, ಶರತ್ ಮತ್ತು ಕಾರ್ತಿಕ್ ಅಂತ ಇದ್ರಲ್ಲ, ಶರತ್ ಅನ್ನೋರು ಅಣ್ಣ, ಕಾರ್ತಿಕ್ ಅನ್ನೋರು ತಮ್ಮ, ಮತ್ತು ಇನ್ನೊಬ್ರು ದೊಡ್ಡಣ್ಣ ಇದ್ದಾರಂತೆ. ಕಾರ್ತಿಕ್ ಅನ್ನೋರು ವೀಡಿಯೋ ಮಾಡ್ತಿದ್ದು. ಲೋಡ್ ಆಯಿತು. ಈಗ ಸೀದಾ ಇವರಿಗೆ ಕಾಫಿ ದುಡ್ಡು ಅಂತ ಇವ್ರಿಗೆ 100 100 ರೂಪಾಯಿ ಕೊಡ್ಬೇಕು ಎರಡು ಗಾಡಿಯಿಂದನೂ. ಕೊಟ್ಬಿಟ್ಟು ಹೋಗೋಣ 100 100 ರೂಪಾಯಿನ ಜಲ್ದಿ.
ಇವರು ಟೀ ಕುಡಿಯೋಕೆ ಅಂತ ಇಲ್ಲಿ ನಿಲ್ಸಿದ್ವಿ, ಟಿ ನರಸೀಪುರದ ಹತ್ರ. ಈ ಟೀ ಕುಡ್ಕೊಂಡು ಈಗ ಆ ಗಾಡಿ ಮುಂದೆ ಹೋಗ್ಬಿಡ್ತು, ಮುಂದೆ ನಿಲ್ಸ್ಕೊಂಡವ್ರೆ. ಈಗ ಹೊರಡ ಈಚೆಗೆ ಹೆಂಗೆ ಬಂದೈತಿ, ಈಚೆವರೆಗೂ ಬರುತ್ತೆ ಮೇಲ್ಗಡೆದು. ಬರ್ರಿ ಅವ್ರದ್ದು ಮುಂದೆ ಐತೆ ಗಾಡಿ. ಇಲ್ಲಿ ಅನ್ಲೋಡಿಗೆ ಬಂದ್ವಿ ಗುರು. ಎಂಥ ರೋಡಲ್ಲಿ ಕರ್ಕೊ ಬಂದವ್ರೆ ಅಂದರೆ
ಎಲ್ಲಿಂದ ಹೇಳ ಆಗಲೇ ಒಂದು 25-30 ಕಿಲೋಮೀಟ್ರ್ ಒಳಗೆ ಕರ್ಕೊಬಂದವ್ರೆ. ಇಂಥ ಕಿತ್ತೋಗಿರೋ ರೋಡಲ್ಲೇ ಒಂದು 2-3 ಕಿಲೋಮೀಟ್ರ್ ಒಳಗೆ ಬಂದಿದ್ದೀವಿ. ನಮ್ಮ ಮುಂದೆಗಡೆ ನಮ್ಮ ಟಾಟಾ ಗಾಡಿಯವ್ರದ್ದಂತೂ ಒಂದು ಐದೇನೋ ಉದ್ರೋದ್ವು. ಒಂದು ಉದ್ರೋದಾಗ ನಾವು ಮೇಲೆ ಹಾಕೊಂಡು, ಇನ್ನೊಂದು ಇಲ್ಲಿಲ್ಲಿ ಈ ರೋಡಲ್ಲೇ ನಾಲ್ಕು ಉದ್ರೋದ್ವು. ಇವಾಗ ಅವೆರಡು ಗಾಡಿನ ಬಿಡ್ಕೊಂಡವ್ರೆ, ನೆಕ್ಸ್ಟ್ ನಮ್ದು ಬಿಡ್ಕೊಂತಾರೆ. ಫುಲ್ಲು ಇಲ್ಲೇ ಅನ್ಲೋಡ್ ಮಾಡ್ತಾರೆ ನಮ್ದು. ಅಲ್ಲಿ ನಿಲ್ಸಿದೀನಿ, ಇಲ್ಲಿ ನಿಲ್ಸಿದೀವಿ. ಎತ್ತರ ರೋಡಲ್ಲಿ ಕರ್ಕೊಂಡ್ ಪಾಪ ಅವ್ರದ್ದೆಲ್ಲ ಇಲ್ಲಿ ನೋಡ್ರಿ, ಅಲ್ಲಿ ರೋಡ್. ಏ, ಎಂಥದ್ರಲ್ಲಿ ರಿವರ್ಸ್ ಹೊಡೆದವ್ರೆ ಅಂದರೆ ಹೊಲಗಳಲ್ಲೆಲ್ಲ ರಿವರ್ಸ್ ಹೊಡ್ಸವ್ರೆ ಗಾಡಿನ. ಪಾಪ ನಮ್ಮ ಹುಡುಗರು ನೋಡ್ರಿ, ಅವ್ರದ್ದು ಉದುರೋಗಿತ್ತು, ಪಾಪ ಬಿಚ್ತಾವ್ರೆ. ಅನ್ಲೋಡ್ ಆದರೆ ಸಾಕಾಗ್ಬಿಟ್ಟೈತೆ. ಈ ಗಾಡಿದು ನೋಡ್ರಿ ಹೆಂಗೆ ಬಿದ್ದೈತೆ ಮುಂದೆ. ಬರ್ರಿ ಒಂದು ನೋಡ್ರಿ ಇಲ್ಲಿ ರೋಡ್ ಹೆಂಗೈತೆ. ಖಾಲಿ ಆಯ್ತು ಎರಡು ಗಾಡಿ, ನಾವೇ ಅನ್ಲೋಡ್ ಮಾಡ್ಬೇಕು ಗುರು ಇಲ್ಲಿ.
ಕಾಡು ಘಟ್ಟದಲ್ಲಿ.
ಹಾಂ, ನಾವೇ ಅನ್ಲೋಡ್ ಮಾಡ್ಬೇಕಿಲ್ಲಿ. ನಾವು ಆ ಗಾಡಿ ಸೇರ್ಕೊಂಡು ಅವ್ರದ್ದು ಅನ್ಲೋಡ್ ಮಾಡಿದ್ರು. ನಾನು ನಿಧಾನಕ್ಕೆ ಮಾಡ್ತಿದ್ದೆ, ಹಗ್ಗ ಬಿಚ್ಕೊತಿದ್ದೆ, ಅಷ್ಟಲ್ಲಿ ಬಂದು ಅವರು ಅನ್ಲೋಡ್ ಮಾಡಿಕೊಟ್ರು ಎರಡು ಗಾಡಿ. ಇನ್ನೊಂದು ಗಾಡಿ ಅವ್ರು ಹೋಗ್ಬಿಟ್ರು, ಏನೋ ಅರ್ಜೆಂಟ್ ಅಂತ. ಅವ್ರು ಯಾರು ಬೇರೆಯವರು. ಇದು ಶ್ರೀರಾಮ್ಪುರದ ಗಾಡಿ ಅದು ಆಗಲೇ ಬಂದಿದ್ದು. ರೋಡ್ ಹೆಂಗೈತೆ, ಎಂಥ ಕಾಡು ಒಳಗಡೆ ಕರ್ಕೊ ಬಂದ ಇಲ್ಲೆಲ್ಲ. ಕಾಡು ತೋಟ ಇದು. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಕಲ್ಲುಗಳು ನೋಡ್ರಿ, ಕಲ್ಲುಗಳು ಹೆಂಗ್. ಈ ಥರ ರೋಡಲ್ಲಿ ಹೋಗ್ತಾ ಇದೀವಿ. ಸುಸ್ತಾಗೋಗ್ಬಿಟ್ಟೈತೆ. ಪೇಮೆಂಟ್ ಕೊಡಬೇಕು, ಪೇಮೆಂಟ್ ಇಸ್ಕೊಂಡು ಏನಪ್ಪ ತಿಂಡಿ ತಿನ್ಕೊಂಡು ಹೋಗೋದು. ಹೊಟ್ಟೆ ಹಸಿತಾಯ್ತು. ನೋಡ್ರಿ ಹೆಂಗೈತೆ ರೋಡ್. ಕಟ್ಟ ಗಾಡಿ. ಗುರು, ಖಾಲಿ ಹೋಗ್ತಾ ಇದೀವಿ ಮನೆಗೇನೆ. ಇವತ್ತು ಲೋಡ್ ಎಲ್ಲೂ ಆಗಲ್ಲ, ನಮ್ಮ ಹೊಸ ನರಸಾಪುರದಲ್ಲಿ ಆಗ್ಬೋದು ಇವತ್ತು ಸಾಯಂಕಾಲ. ಅರಸೀಕೆರೆಯಿಂದ ಕೊಬ್ಬರಿ ಲೋಡು ಏನೂ ಆಗಲಿಲ್ಲ, ಕನ್ಫರ್ಮ್ ಆಗಲಿಲ್ಲ. ಅದಕ್ಕೋಸ್ಕರ ನಾವಿವಾಗ ತುಮಕೂರಿಗೆ ಹೋಗ್ತಾ ಇದೀವಿ. ಸಾಯಂಕಾಲ ಆದರೆ ಜ್ಯೂಸ್ ಲೋಡ್ ಆಗುತ್ತೆ, ಅಂದರೆ ಕನ್ಫರ್ಮ್ ಇಲ್ಲ. ನಾಳೆ ಬೆಳಗ್ಗೆ ಇದೆ ಕನ್ಫರ್ಮು. ಎರಡು ಗಾಡಿಗಳು ಅವರು ಅಲ್ಲೇ ತಿಪ್ಟೂರಲ್ಲೇ ಕಾಯ್ಕೊಂಡವ್ರೆ, ಇದ್ಯಾವುದಾದ್ರು ಬಾಡಿಗೆ ಬರುತ್ತಾ ಅಂತ ಆಫೀಸ್ ಹತ್ರ. ನಾವು ಸೀದಾ ಮನೆಗೆ ಹೋಗ್ಬಿಟ್ಟು ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಿಗ್ಗೆ ಹೋಗ್ಬೇಕು. ಒಂದು ಮಂಗಳೂರಿಗೆ ಬಂದಿತ್ತು, ಅದು ಬಾಡಿಗೆ ವರ್ಕೌಟ್ ಆಗಲ್ಲ, ಅದಕ್ಕೋಸ್ಕರ ನಾವು ವಾಪಸ್ ಬಂದ್ವಿ. ಈಗ ಎಲ್ಲಿದ್ದೀವಿ ಅಂದರೆ ನಿಟ್ಟೂರು ಈಗಿನ ಪಾಸ್ ಮಾಡಿ ಸ್ವಲ್ಪ ಮುಂದಕ್ಕೆ ಬಂದು ಇಲ್ಲಿ ಕಬ್ಬಿನ ಅಂಗಡಿ, ಕಬ್ಬಿನ ಹಾಲು ಕುಡಿಯೋಣ ಅಂತ ನಿಲ್ಸಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ವಿಡಿಯೋ ಹಾಕೋಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ, ಆದರೆ ಆಗ್ತಿಲ್ಲ. ಮಾಡ್ತೀನಿ, ಇವತ್ತಿಂದ ಮಾಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.